ಜಮ್ಮು ಮತ್ತು ಕಾಶ್ಮೀರದ ತೊಂಬತ್ತು ಹಾಗೂ Haryana ದ ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳಿಗೆ ಚುನಾವಣೆ ನಡೆದಿದ್ದು, ಇವತ್ತು ಮತ ಎಣಿಕೆ ಕಾರ್ಯ ನಡೀತಾ ಇದೆ. ಚುನಾವಣೆ ಆಯೋಗದ ಪ್ರಕಾರ ಇದೀಗ Haryana ದ ನಲವತ್ಮೂರು ಕ್ಷೇತ್ರಗಳಲ್ಲಿ, ಜಮ್ಮು ಮತ್ತು ಕಾಶ್ಮೀರದ ಇಪ್ಪತ್ಮೂರು ಕ್ಷೇತ್ರಗಳಲ್ಲಿ BJP ಮುನ್ನಡೆಯನ್ನು ಸಾಧಿಸಿದೆ. ಈ ಮೂಲಕ ಆರಂಭಿಕವಾಗಿ ಮುನ್ನಡೆ ಕಾಯ್ದುಕೊಂಡಿದ್ದಂತಹ Congress ನ ಲೆಕ್ಕಾಚಾರ ತಲೆಕೆಳಗಾದಂತಾಗಿದೆ. ಚುನಾವಣೆ ಆಯೋಗದ ಪ್ರಕಾರ Haryana ದಲ್ಲಿ BJP ನಲವತ್ಮೂರು, Congress ಮೂವತ್ನಾಲ್ಕು, ಐಎನ್ಡಿಐಎ ಐದು, ಐಎನ್ಎಲ್ಡಿ ಒಂದು, ಬಿಎಸ್ಪಿ ಒಂದು ಸ್ಥಾನ. ಕಣಿವೆ ರಾಜ್ಯದ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಜೆಕೆಎನ್ ನಲವತ್ತು, BJP ಇಪ್ಪತ್ಮೂರು, ಐಎನ್ಸಿ ಎಂಟು, ಜೆಕೆಪಿಡಿಪಿ ಮೂರು ಸ್ಥಾನವನ್ನು ಪಡೆದುಕೊಂಡಿದೆ. Haryana ದಲ್ಲಿ ಶೇಕಡ ಅರವತ್ತ ಏಳು ಪಾಯಿಂಟ್ ಒಂಬತ್ತು ಸೊನ್ನೆ ಮತದಾನವಾಗಿದೆ. ತೊಂಬತ್ತು ವಿಧಾನಸಭಾ ಸ್ಥಾನಗಳು, ಒಟ್ಟು ಒಂದು ಸಾವಿರದ ಮೂವತ್ತೊಂದು ಅಭ್ಯರ್ಥಿಗಳು ಕಣದಲ್ಲಿದ್ದರು. ಇವತ್ತು ಆರಂಭದಲ್ಲಿ Congress ಹೆಚ್ಚಿನ ಸ್ಥಾನಗಳನ್ನು ಪಡೆಯುವ ಮೂಲಕ ಮುನ್ನಡೆಯನ್ನು ಸಾಧಿಸಿತ್ತು. ಆದರೆ ಇದೀಗ ಚುನಾವಣಾ ಆಯೋಗದ ಫಲಿತಾಂಶದ ಪ್ರಕಾರ BJP ಮುನ್ನಡೆಯನ್ನು ಸಾಧಿಸಿದ್ದು, ಕೈ ಲೆಕ್ಕಾಚಾರ ಬುಡಮೇಲಾದಂತಿದೆ. ಹಾಗೆಯೇ ಕಣಿವೆ ರಾಜ್ಯದ ಜಮ್ಮು ಮತ್ತು ಕಾಶ್ಮೀರದ ತೊಂಬತ್ತು ವಿಧಾನಸಭಾ ಸ್ಥಾನಗಳಿಗೆ ಎಲೆಕ್ಷನ್ ನಡೆದಿದ್ದು, ಇವತ್ತು ಮತ ಎಣಿಕೆ ಕಾರ್ಯ ನಡೀತಾ ಇದೆ. ಆರಂಭದಲ್ಲಿ Congress ಮುನ್ನಡೆ ಸಾಧಿಸಿತ್ತು. ಆದರೆ ಇದೀಗ BJP ಮುನ್ನಡೆಯನ್ನು ಸಾಧಿಸುವ ಮೂಲಕ Congress ಲೆಕ್ಕಾಚಾರವನ್ನ ಬುಡಮೇಲು ಮಾಡಿದೆ. ಒಟ್ಟು ಎಂಟುನೂರ ಎಪ್ಪತ್ಮೂರು ಅಭ್ಯರ್ಥಿಗಳು ಕಣದಲ್ಲಿದ್ದರು. ಜಮ್ಮು ಮತ್ತು ಕಾಶ್ಮೀರದ ಇಪ್ಪತ್ತು ಜಿಲ್ಲೆಗಳಲ್ಲಿ ಮತ ಎಣಿಕೆ ಕೇಂದ್ರಗಳನ್ನು ಸ್ಥಾಪಿಸಲಾಗಿದೆ. ಇಲ್ಲಿ ಏಳ್ನೂರು ವೀಕ್ಷಕರನ್ನು ಸಹ ನಿಯೋಜಿಸಲಾಗಿದೆ. ಇದರೊಂದಿಗೆ ಹತ್ತು ಸಾವಿರಕ್ಕೂ ಹೆಚ್ಚುವರಿ ಭದ್ರತಾ ಪಡೆಗಳನ್ನು ಕೂಡ ಭದ್ರತೆಗೆ ನಿಯೋಜನೆಯನ್ನ ಮಾಡಲಾಗಿದೆ.